ಹಾಯ್, ಹಲೋ, ನಮಸ್ತೆ friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ಲೈಕಾನನ್ನು ಒತ್ತಿ ಫ್ರೆಂಡ್ಸ್. ನಾನು ಹಾಕಿರುವ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ. ಹಾಗೆಯೇ ಇನ್ನೊಂದು ವಿಷಯ, ನನ್ನದು 500 ಸಬ್ಸ್ಕ್ರೈಬರಿಗೆ ರೀಚ್ ಆಗಲಿಕ್ಕೆ ಆಯಿತು ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಹೀಗೆ ಸಿಗುತ್ತೆ ಅಂತ ಎಣಿಸಿರಲಿಲ್ಲ ನಾನು. ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬಾ thank you. ಹಾಗೆ ಲೈಕ್ಸ್ ಕೂಡ ಮಾಡ್ತಿದ್ದೀರಾ, ಕಮೆಂಟ್ಸ್ ಕೂಡ ಮಾಡ್ತಿದ್ದೀರಾ, ತುಂಬಾ ಖುಷಿ ಆಗ್ತಿದೆ ಫ್ರೆಂಡ್ಸ್. ಖಂಡಿತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಮೆಂಟ್ಗಳ ಬಗ್ಗೆ ನಿಮ್ಮೊಟ್ಟಿಗೆ ನಾನು ಡಿಸ್ಕಷನ್ ಮಾಡ್ತೀನಿ. ಅದರಲ್ಲಿ ಬ್ಯಾಡ್ ಕಮೆಂಟ್ ಆಗ್ಬೋದು, ಗುಡ್ ಕಮೆಂಟ್ ಆಗ್ಬೋದು, ಅದ್ರ ಬಗ್ಗೆ ಕೂಡ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹಣ್ಣಾಗಿರುವಂತಹ ಪುನರ್ಪುಳಿಯನ್ನು ಚೆನ್ನಾಗಿ ತೊಳೆದು ಅದನ್ನು ನಾನು ಒಂದು 4 ಬಿಸಿಲಿಗೆ ಚೆನ್ನಾಗಿ ಒಣಗಿಸಿಟ್ಟು, ಆಮೇಲೆ ಒಂದು ಬಾಕ್ಸಿನ ಒಳಗಡೆ ಕಲ್ಲುಪ್ಪಿನೊಟ್ಟಿಗೆ ಸೇರಿಸಿ ಮುಚ್ಚಳವನ್ನು ಸರಿಯಾಗಿ ಮುಚ್ಚಿಟ್ಟರೆ ಖಂಡಿತವಾಗಿಯೂ ನೀವು ಅದನ್ನು ಒಂದು ವರ್ಷದ ತನಕ ಉಪಯೋಗಿಸಬಹುದು. ನಮ್ಮ ಮನೆಯಲ್ಲಿ ಕೂಡ ಹಾಗೆ ಒಂದು ವರ್ಷದವರೆಗೆ ನಾವು ಸಹ ಪುನರ್ಪುಳಿಯನ್ನು ಇಟ್ಕೊಳ್ತೀವಿ. ಅಮ್ಮ ಕೂಡ ಮಾಡ್ತಾರೆ ಅದನ್ನು. ಇದರ ಉಪಯೋಗ ಏನಪ್ಪ ಅಂದರೆ, ಪಿತ್ತ ಆದಾಗ ಬೆಳಗ್ಗಿನ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸನ್ನು ವಾರದಲ್ಲಿ 3 ಸಲ ಕುಡಿದ್ರೆ ನಿಮಗೆ ಪಿತ್ತದ ಸಮಸ್ಯೆ ಖಂಡಿತವಾಗಿಯೂ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ನೈಟ್ ಹೊತ್ತಿನಲ್ಲಿ ಪುನರ್ಪುಳಿನ ನೆನೆಸಿಟ್ಟು ಜ್ಯೂಸ್ ಮಾಡಿ ನಾನು ಮಾರ್ನಿಂಗಲ್ಲಿ ಕೊಡ್ತಾಯಿದ್ದೆ. ಇವತ್ತು ನನಗೆ ನೆನಪಿಲ್ಲದ ಕಾರಣ ನಾನು ಬಿಸಿ ನೀರನ್ನು ಕಾಯಿಸಿ ಹಾಕ್ತಿದ್ದೀನಿ, ಅಂದರೆ ಬೇಗ ಆಗಲಿ ಅನ್ನೋ ಕಾರಣಕ್ಕೆ. ನೆನೆಸಿಟ್ರೆ ತುಂಬ ಟೈಮ್ ತಗೊಳುತ್ತಲ್ಲ ಅಂತ. ಹಾಗೆ ನೀವು ತಣ್ಣೀರಲ್ಲಿ ಮಾಡೋದಕ್ಕೆ ಮತ್ತು ಬಿಸಿ ನೀರನ್ನು ಕಾಯಿಸಿ ಮಾಡೋದಕ್ಕೆ ತುಂಬಾ ಡಿಫ್ರೆನ್ಸ್ ಇದೆ ಫ್ರೆಂಡ್ಸ್, ಟೇಸ್ಟಲ್ಲಿ ಕೂಡ ಹೆಲ್ತಿಗೆ ಕೂಡ. ನಾನು ಬಿಸಿ ನೀರಲ್ಲಿ ಮಾಡಿದ್ದೀನಿ ಅದನ್ನು. ಡೈಲಿ ನಾನು ತಣ್ಣೀರಲ್ಲಿ ಮಾಡುವವಳು, ಇವತ್ತು ಬೇಗ ಆಗಲಿ ಅಂತ ಬಿಸಿ ನೀರಲ್ಲಿ ಮಾಡಿದ್ದೀನಿ. ಇಂತಹ ಮನೆಮದ್ದುಗಳನ್ನು ಯೂಸ್ ಮಾಡೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಹೊರಗಡೆ ನೀವು ಜ್ಯೂಸ್ಗಳನ್ನು ಕುಡಿಯೋದ್ರಿಂದ ಅಷ್ಟೊಂದು ನಿಮಗೆ ಇಫೆಕ್ಟ್ ಆಗಲ್ಲ ಫ್ರೆಂಡ್ಸ್. ಮನೆಯಲ್ಲೇ ಈ ತರಹ ಕೆಮಿಕಲ್ ಯೂಸ್ ಮಾಡದೇ ಈ ಥರ ಜ್ಯೂಸ್ಗಳನ್ನು ಕುಡಿಯೋದ್ರಿಂದ ತುಂಬಾ ಉಪಯೋಗ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Until then, take care, bye.